ಓಸರು ಕಡೆ ಮಾಮ ಅನ್ನಿಸ್ಕೊಂಡಿದ್ದಿ, ನಿಧಿಗೋಡು ಒಬ್ಬೇ ಕುಳ್ದಾಳ.
ಆಕೆ ಕೂಡ ಅನಸಲ್ಲ ಮತ್ತೆ.
ಆ
ಏ ಏ ಬಾ ಇಲ್ಲ ನಿಧಿ ಇಲ್ಲಿ ಬಾವಿ ಕೇಳಕ್ಕೆ ಅಣ್ಣ ಸುಮ್ಮ ಎಷ್ಟೋ ವರ್ಷ ಅದಾರ ಹತ್ತಿರ್ತೀವಿ ಅಟ.
ಅವಿ.
ಇವ ಏನಾಗ್ಬೇಕು ನಿಂಗೆ?
ಅಣ್ಣ ಎಲ್ಲಾರ್ ಕಡೆ ಏನ ಮಾಮ ಅನ್ನಿಸ್ಕೊಂಡಿಲ್ಲವ, ನಾ ಅಣ್ಣ ಅಂತೀನ ಅವಂಗ.
ಸುಮ್ಮೆರೇ ನೀ ಜೀವದ ತಂಗಿ ಸುಮ್ಮಿರ್ತೀವಿ ಅಲ್ಲಿ.
ಆ thank you by.
ಹಾ ಈಕೆ ಏನಾಗ್ಬೇಕು?
ತೃಪ್ತಿ, thank you.
ಹ.
ಹಾ, ಹಲೋ,
ಹಲೋ.
ಇವ ಏನಾಗ್ಬೇಕು? ಏ ಬಾ ಏಯ್ ಏ ಹುಡುಗಿಯರ ಮ್ಯಾಗ ಏನ್ ಸೆಟ್ ಐತೆ ನಿಂಗ?
ಅಣ್ಣ ಆಗ್ಬೇಕು.
ಇದಕ್ಕೆ ಇದಕ್ಕೆ ಯಾಕೋ ಕೊಡು.
ಏನಾಗ್ಬೇಕು?
ಅಣ್ಣ.
ಅಣ್ಣ ಅಂದಳಲ್ಲು,
ಯಾಕ್ರ ಏನ ಏ ತಡಿ ವೀರು, ಏನಾಗ್ಬೇಕ?
ಅವರು ನನಗಿಂತ ಹಿರಿಯರು, ಸೊ ನಾನು ಅಣ್ಣ ಅಂತ ಕರಿತೀನಿ.
ಯಾಕ್ರಿ ಮಾವ್ರ ಆರಾಮದಿರಿ? ಮತ್ ನಾವೇನಾಗ್ಬೇಕು?
ನೀವು ಕೂಡ ಅಣ್ಣನೇ ಆಗ್ಬೇಕು ನನ್ಗೆ.
ಅಣ್ಣ ಅಂದಳಲ್ಲು, ಅಣ್ಣನ ಕೊಂದ ಉಗುದಳಲ್ಲು,
ಅಣ್ಣಂದಳಲ್ಲು ಮುದ್ದೆ ಬಾಳ ಬಸ್ ಸ್ಟ್ಯಾಂಡ್ಯಾಗ
ಮನಸ್ಸಿನ ಆಸೆ ಕೊಂದಳಲ್ಲು.
ಅಣ್ಣ ಅಂದ್ಯಾವ? ಹ್ಮ್ ಕುಂದ್ರ.
ಅಣ್ಣ.
ಯಾಕ್ರಿ ಸರ ಎಟ್ ಹಟ್ರಿ ಬಾರ್ದು ಹೇಳ್ರಿ. ಇರ್ಲಿ ಬ್ಯಾಡಪ್ಪ, ಒಂದ್ ಮಾಡ್ಕೊಂಡ ಮೂರು.
ಸಾವಿರ ಅಭಿಮಾನಿಗಳನ್ನ ಇಲ್ಲಿಂದ ಪಡ್ಕೊಂಡಿದ್ದೀನಿ.
ಹಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸೊ ಅದಕ್ಕೋಸ್ಕರ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
thank you so much.
ನಮ್ಮ ಉತ್ತರ ಕರ್ನಾಟಕ, ಮೊದಲು ದಕ್ಷಿಣ ಕರ್ನಾಟಕ ಅಂತ ಹೇಳ್ತಿದ್ದೆ, ಇವಾಗ ಹೆಮ್ಮೆಯಿಂದ ಹೇಳ್ತೀನಿ ನಾನು ಉತ್ತರ ಕರ್ನಾಟಕದವಳೆ ಅಂತ. Thank you, thank you.
ಉತ್ತರ ಕರ್ನಾಟಕದ ಗತ್ತು ಇಡೀ ದೇಶಕ್ಕ ಗೊತ್ತು.
ಅದು ನಿಜ.
ಒಮ್ಮೆ ಕೈ ಹಿಡಿದ್ ನೋಡು ಅಣ್ಣ.
ಬ್ಯಾಡ ಅವಿ,
ಹಂಗ ಏಯ್ ಒಮ್ಮೆ ಕೈ ಹಿಡಿದ್ರೆ ಜೀವಕ್ಕೆ ಜೀವ ಕೊಡ್ತೀವಿ.
ಪ್ರೀತಿ ಪ್ರೀತಿ.
ಬ್ಯಾಡ ತಗೋ.
ನಂಬಿಕೆ ದ್ರೋಹ ಮಾಡಿದ್ರೆ ಸಿಕ್ಕಲ್ಲೇ ಕೊಡುತ್ತೀವಿ.
ಈಗ ಓಸರು ಕಡೆ ಮಾಮ ಅನ್ನಿಸ್ಕೊಂಡಿದ್ದಿ, ನಿಧಿಗೋಡು ಒಬ್ಬೇ ಕುಳ್ದಾಳ.
ಆಕೆ ಕೂಡ ಅನಸಲ್ಲ ಮತ್ತೆ.
ಆ
ಏ ಏ ಬಾ ಇಲ್ಲ ನಿಧಿ ಇಲ್ಲಿ ಬಾವಿ ಕೇಳಕ್ಕೆ ಅಣ್ಣ ಸುಮ್ಮ ಎಷ್ಟೋ ವರ್ಷ ಅದಾರ ಹತ್ತಿರ್ತೀವಿ ಅಟ.
ಅವಿ.
ಇವ ಏನಾಗ್ಬೇಕು ನಿಂಗೆ?
ಅಣ್ಣ ಎಲ್ಲಾರ್ ಕಡೆ ಏನ ಮಾಮ ಅನ್ನಿಸ್ಕೊಂಡಿಲ್ಲವ, ನಾ ಅಣ್ಣ ಅಂತೀನ ಅವಂಗ.
ಸುಮ್ಮೆರೇ ನೀ ಜೀವದ ತಂಗಿ ಸುಮ್ಮಿರ್ತೀವಿ ಅಲ್ಲಿ.
ಆ thank you by.
ಹಾ ಈಕೆ ಏನಾಗ್ಬೇಕು?
ತೃಪ್ತಿ, thank you.
ಹ.
ಹಾ, ಹಲೋ.
ಹಲೋ.
ಇವ ಏನಾಗ್ಬೇಕು? ಏ ಬಾ ಏಯ್ ಏ ಹುಡುಗಿಯರ ಮ್ಯಾಗ ಏನ್ ಸೆಟ್ ಐತೆ ನಿಂಗ?
ಅಣ್ಣ ಆಗ್ಬೇಕು.
ಇದಕ್ಕೆ ಇದಕ್ಕೆ ಯಾಕೋ ಕೊಡು.
ಏನಾಗ್ಬೇಕು?
ಅಣ್ಣ.
ಅಣ್ಣ ಅಂದಳಲ್ಲು,
ಯಾಕ್ರ ಏನ ಏ ತಡಿ ವೀರು, ಏನಾಗ್ಬೇಕ?
ಅವರು ನನಗಿಂತ ಹಿರಿಯರು, ಸೊ ನಾನು ಅಣ್ಣ ಅಂತ ಕರಿತೀನಿ.
ಯಾಕ್ರಿ ಮಾವ್ರ ಆರಾಮದಿರಿ? ಮತ್ ನಾವೇನಾಗ್ಬೇಕು?
ನೀವು ಕೂಡ ಅಣ್ಣನೇ ಆಗ್ಬೇಕು ನನ್ಗೆ.
ಅಣ್ಣ ಅಂದಳಲ್ಲು, ಅಣ್ಣನ ಕೊಂದ ಉಗುದಳಲ್ಲು,
ಅಣ್ಣಂದಳಲ್ಲು ಮುದ್ದೆ ಬಾಳ ಬಸ್ ಸ್ಟ್ಯಾಂಡ್ಯಾಗ
ಮನಸ್ಸಿನ ಆಸೆ ಕೊಂದಳಲ್ಲು.
ಅಣ್ಣ ಅಂದ್ಯಾವ? ಹ್ಮ್ ಕುಂದ್ರ.
ಅಣ್ಣ.
ಯಾಕ್ರಿ ಸರ ಎಟ್ ಹೊಟ್ರಿ ಬಾರ್ದು ಹೇಳ್ರಿ. ಇರ್ಲಿ ಬ್ಯಾಡಪ್ಪ, ಒಂದು ಮಾಡ್ಕೊಂಡ ಮೂರು ಬಂದಾಗ್ಯಾವು, ಇನ್ನೊಂದು ಮಾಡ್ಕೊಂಡು ಏನು ಮಾಡೋದೈತಿ ಸರ್? ಗುರುಗಳ ನನ್ನ ಅನುಭವದ ಮಾತು ಹೇಳ್ಬಿಡ್ತೀನಿ ನಿಮಗೆ, ಏನಾರ ತಿಳ್ಕೊರಿ. ಮದ್ವಿ ಮಾಡ್ಕೊಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದ್ವಿ ಮಾಡ್ಕೊಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದ್ವಿ ಮಾಡ್ಕೊಂಡ್ರೆ ಎಲ್ಲ ಕಳ್ಕೊಂಡಂಗ.
ಎಲ್ಲಿ ಬಿಡಣ ನಿಧಿಗೌಡ ಅಣ್ಣ ಅಂದಳ, ಅದು ಬೇಜಾರಾತ್ ನಮಗ.
ನನಗೂ ಭಾಳ ಕ್ಯಾಟ ಬೇಜಾರ.
ಅಣ್ಣ ಅಂದಳಲ್ಲೋ ಅಣ್ಣನ ಕೊಂದ ಊದಳಲ್ಲೋ, ಕನಸ ಕಂಡ ಜೀವ ಮೈಲಾರನ ಮರ್ಗಾಕತ್ತಾನಲ್ಲೋ.
ಏ ಅಣ್ಣ, ಏ ನಾಳೆ ಊಟ ಬರೋದಣ್ಣ ಹೈಲೈಟ್ ಮಾಡ್ತಾರೆ ಬಿಡ.
ಓಕೆ, ಈಗ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ನಗಿಸೋದಕ್ಕೆ ವೇದಿಕೆಗೆ ಆಗಮಿಸ್ತಾ ಇದ್ರೆ ನಮ್ಮ ಶಿವ ಮುರುಗೋಡು.
ಮೊದಲ ಆಕೆ ನಮ್ಮ
ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳು.
ಬರ್ಲಿ. ಯಾವ್ರ ಎಷ್ಟನೇ ಸಾಲಿ?
ಕುಟ್ಟೋಜಿ. ಅಲ್ಲಿಗೆ ಹೋಗಲ್ಲ.
ಅದಕ್ಕೆ ಹೆಂಗಾಗ್ಯಾವ ನೀ? ಇದು ಪಕ್ಕಾ ಬ್ರ್ಯಾಂಡ್ ಇದು. ಈ ಬ್ರ್ಯಾಂಡ್ ಇಲ್ಲೇ ಸಿಗುದ, ಹಳ್ಳ್ಯಾಗ ಸಿಟಿಯಾಗ ಸಿಗುದಿಲ್ಲ. ಸಿಟಿಯಾಗ ಯಾವ್ರಂದ್ರೆ ಹಾ ಮಮ್ಮಿ ಪಪ್ಪ ತಾವ್ ಕ ಎಟ್ ಒಟ್ಟ ಸಾಲಿಗೆ ಹೋಗೇ ಇಲ್ಲ, ಒಟ್ಟ ಸಾಲಿ ಮಕನ ನೋಡಿಲ್ಲ. ಏಯ್ ದೂರ ಸರಿ, ನೀ ನೋಡಿದ್ರೆ ಟೌರಸ್ ಲಾರಿ ಆಗ್ಯಾವ, ಇಂಡಿಕಾ ಕಾರ್ ಆಗ್ಯಾನ. ಅಪ್ಪಿ ಇತ್ತ ಬಾ, ನುಂಗಿ ಹಿಂಗ್ಯಾಳ ಮತ್ತ. ಏನ್ ನಿನ್ನ ಹೆಸರು?
ಚಂದ್ರಶೇಖರ್.
ಏನಾರ ಕೇಳೋದು ತಾಕತ್ತೈತೆ ನಿನಗೆ ನಮ್ಮ ಹುಡುಗನ? ಹಾ ಕೇಳ, ಮೈ ಕೊಡಾಕಿ. ಪಟ್ಟ ಹೆದರ್ಬೇಡ ದೋಸ್ತ, ನಿನ್ನ ಹಿಂದ ನಾದಿನಿ. ನಿನಗೆ ನೀಗ್ಲಿಲ್ಲ ಅಂದ್ರೆ ಕಡೆಗೆ ಅವನ್ ಕೊಡು, ನಾವ ನೀಗಿಸ್ತಾನ.
ನವೀನ.
ಅಲ್ಲ, ಒಟ್ಟ ಬಿಟ್ಟು ಕೊಡಬಾರ್ದು ದೋಸ್ತಿ ಒಳಗ.
ಅಪ್ಪಿ ಜೀವನದಾಗ ಆಸ್ತಿ ಮಾಡ್ತೀವಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾಡತ್ತೇವ್ ನಾವು.
ನೀಗಿಲ್ಲ ಅಂದ್ರ ಲಾಸ್ಟ್.
ಜೀವಕ್ಕೆ ಜೀವ ಕೊಡು ಹುಡುಗಿ ಬಿಡ್ತೀವಿ, ಆದ್ರ ದೋಸ್ತಿ ಬಿಡೋದಿಲ್ಲ ನಾವು.
ಹಾ, ಹುಡುಗಿ ಹುಡುಗಿನ ಬಿಟ್ಟ ಮೇಲೆ ಎಲ್ಲ ಬುದ್ಧಿ ಕಲಿತೀರಿ.
ಯಾವ ಮಗ ಹೇಳಿದ ಹುಡುಗ್ಯಾರ ಲವ್ ಮಾಡಿದಾಗ ಬುದ್ಧಿ ಭೇಟಿ ಆಗೈತೆ ನಮಗ. ಮೊದಲು ಚಂದನ ಇದ್ದೀವಿ ನಾವು. ಹಾ ಪಟ್ನ ಕೇಳ, ನಮ್ ಚಂದ್ರಗ್ ಟೈಮ್ ಇಲ್ಲ.
ಹಾ, ನಿಮ್ಮ ನಿಮ್ಮ ಹುಡುಗ ಗಂಡು ಹುಲಿಯ ಹೆಣ್ಣು ಹುಲಿಯ? ಹಾ,
ಗಂಡುಲಿ.
ನೀ ಆಕಳ ಹೊರ್ಯ
ಓರಿ.
ಬಾಲ ಕಟ್ ಮಾಡ್ಯಾಳ ನೋಡು ಅತ್ತಿ. ಹಾ, ನೀ ಕೋಳಿಯ ಹುಂಜ?
ನಾ ಹುಂಜ.
ನೀ ಕೋಳಿ ಅವ ಹೊಂಜ ಬರಬರ ಹೇಳ.
ಹಾಯ್, ಏಸ್ ಇಡ್ತಾನ ತತ್ತಿ?
ಯಾರು ತತ್ತಿ ಇಡವಲ್ಲ, ನಾವು ತತ್ತಿ ಇಡಸವ.
ಅವ ಮಾತಾಡ್ಬೇಕ.
ಹಾ ಅಪಿ ಅದು ಸಣ್ಣ ಹುಂಜ, ಇನ್ನೂ ಅನುಭವ ಕಮ್ಮಿ.
ಹಾ, ನೀ ಎಮ್ಮೆ ಯಾಕ?
ಇಲ್ಲಿ ದೊಡ್ಡ ಹುಂಜ ಐತಿ ಕೇಳ.
ನೀ ಎಮ್ ಎಮ್ಮೆ ಯಾಕೆ?
ಕ್ವಾಣ.
ಯಾವೂರ್ ಕೊಂಡ್ಲೆ ಇದು?
ಕುಂಟೋಜಿ ಕ್ವಾಣದಿ ನಾನು.
ಇವ ಕುಂಟೋಜಿ ಕೋಣ ಆದ್ರೆ ನೀ ಸರ್ಜಾಪುರ್ ಯಾಮಿನಿ.
ಓಕೆ, thank you. ಏ ಮತ್ತೇನಾರು ವಿಚಾರಿಸೋದೈತನ?
ಒಲ್ಲೆ ಒಲ್ಲೆ.
ನಿಮ್ ತಂಗ್ಯಾರ ಯಾರು ದಮ್ ಐತನ?
ನಮ್ಮ ತಂಗಿಯರ ಸುದ್ದಿ ಒಟ್ಟಕ್ಕೆ ಹೋಗ್ಬೇಡ.
ಬಾಣ ನಮಗ ನಮ್ಮ ಭಾಗದಾಗ ಹಂಗಿಲ್ಲ, ಒಂದ್ ತೊಂದ್ರ ಒಂದ್ ಫ್ರೀ ಬೇಕು ನಮಗ.
ಯಾವ್ದು? ಹಾ
ಅಕ್ಕ ತಂಗ್ಯಾರ.
ಊರಾಗ ಪಿತ್ತರ ಪಿಲ್ಯಾರ ಆಗ ತಂಗಿ ಅಲ್ಲ ತಳ್ಳೋಡ.
ಇಲ್ಲ ಬಿಡ.
ನಿಮ್ ತಂಗ್ಯಾರ ಯಾರ್ಯಾರು ಇದ್ರಾಗ?
ಒನ್ ಟೂ ಅವಿ ಬ್ಯಾಡ ಬಿಡು, ನೀ ಆಟದಾಗಿಲ್ಲ ಇಬ್ರ.
ಯಾರೀ ಅವಿ ಇಲ್ಲನ?
ಹಾಯ್ ಸಣ್ಣ ಕೇಕಿ ಇನ್ನ ಕರ್ಕೊಂಡಿಲ್ಲ.
ಸಣ್ಣ ಸಣ್ಣವ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ಆಯ್ ಹಾಡ್ತಾವನ್ನ. ಹಾ ಹಾ
ನಾನಾರ ಏನಂದ್ಯಪ್ಪ, ನೋಡಾಕ ಬಡಕಿದ್ದಾಗ ಇರ್ತಾವ ನೋಡ, ಹೆಡಕ್ ಮುರಿಯುವಂತ ಕೆಲಸ ಮಾಡ್ತಾವ. ಓಕೆ ಚಂದ್ರು, ಜೀವನದಾಗ ಏನಾಗ್ಬೇಕಂತ ಮಾಡಿ?
ನೆನಪಿಡ್ರಿ.
ಮದುವೆ ಆಗ್ಬೇಕಂತ ಮಾಡೀನಿ.
ಸಾಧನೆಯಲ್ಲಿ ಮತ್ತೊಂದು ಸಾಧನೆ. ಬ್ಯಾಂಕಿನಿ ಶಾಲೆ ಕಲಿತಿಲ್ಲ ಅಂದ್ರೆ ಚಿಂತಿಲ್ಲಪ್ಪಾಜಿ, ಲಗ್ನ ಆಗನಿ. ಲಗ್ನ ಆಗಿ ಏನು ಮಾಡಾಮದಿ?
ಹಾ
ಗಜ್ಮಾ ಮಾಡೋದಿನಿ.
ಅಣ್ಣ ನಿನಗೂಡ ನಾಳೆಗೆ ನಾನು ವೈರಲ್ ಅಕ್ಕಿನ ತೆಳಗಿಳಿನಿ. ಈಗ ರಗಡ್ ಆಗೈತಿ, ಗಜಮ ಮಾಡ್ತಾನ ಮಕನಡ. ಏಯ್ ಮೊದಲ ಚಡ್ಡಿ ಕಸಿ ಕಟ್ಕೊ ಅವನ ಗಟ್ಟಿಯಾಗ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ಯಾರ್ಯಾರ ಕೈ ಅದಾವು ಚಪ್ಪಾಳೆ ಹೊಡ್ರಿ. ಹಂಗ ಬೇಕಲ್ಲಿ ಇದ್ದಾರ ಸುಮ್ಕುಂದ್ರಿ.
ಹಾಯ್
ಮತ್ತೇನ್ ಹೇಳ್ಬೇಕ? ಏ ಯಾರು ಚಪ್ ಮಾಮ ಅನಬೇಡ ಅಣ್ಣ, ಪಟ್ಟ ಮಾವ ಅನಬೇಡ. ಮಾವ ಅಂದ್ರೆ ಹಿಡಿದು ಬಾವ್ಕ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ಅಪ್ಪ ನಿಮಗೆ ಆಯುಷ್ಯ ಆರೋಗ್ಯ ಕೋಟ ಕಾಪಾಡ್ಲಿ.
ಹಾ
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ಮ ಕೂತಿರಿ, ಆ ಬಸವಣ್ಣ ಲಗುನ ನಿಮ್ಮನ್ನ ಆ ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹಾಯ್ ಏನ್ ಹೇಳ್ಬಾರ್ದು.
ಬರ್ಲಿ ಜೋರ ಚಪ್ಪಾಳೆ. ಚಪ್ಪಾಳೆ ಯಾರು ಹೊಡೆದ್ರು ನಿಮ್ ನಿಮ್ಮ ಮನೆದೇವ್ರ ರಾಣಿ
ಯವ್ವ ಹೊಡೆದ್ ಬಿಡ್ರಿ ಯವ್ವ, ಬಿಡುದಿಲ್ಲ ಅವ. ಹಾ ಹೊಡೆದಾರ ಬಾ.
ಅವೇ ಒಟ್ಟ ನಿಮ್ಮ ಅವರ ಕಾಣುವಲ್ರಲ್ಲ.
ವಾ
ಏ ಐತಿಲ್ಲೋ, ಏ bye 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 ಸೀದನ ಇಲ್ಲ.
ಅದಾಳ ಅದಾಳ
ಅಕ್ಕ ಒಬ್ಬಕ್ಕೆ ಹಳದಿ ಕಲರ್ ಒಡ್ನಿ ಹಾಕೊಂಡಾಳ.
ತಡಿ.
ತಡಿ ನಾನು ಹೇಳ್ತೀನಿ ಫಸ್ಟ್. ಆಕಿನ ಹಿಂದೆ ಒಂದು ಮುದಿ ಕುಂತ ಆ ಅಲ್ಲದ ನೋಡ.
ನಾ ನಮ್ಮ ಮಮ್ಮಿ ಅಕ್ಕಿ, ನಮ್ಮ ಮಮ್ಮಿ
ಆ ಆಕೆ ಯಾರ?
ನಮ್ಮ ಮಮ್ಮಿ.
ಆ ಅಕ್ಕ ಅಕ್ಕ ನಿನ್ನಿಂದ ಅದಲ್ಲ ಆ ಮುದುಕಿ. ಯವ್ವ ನೀವು ಅಲ್ಲ ಮತ್ತೆ ಅವ್ರು ತೆಗ್ಸಿರಿ ನನ್ನ. ಏ ನೀನ ಬೇ ಹಿಂದೇನು ಹಳ್ಳಿ ನೋಡ್ತಿ? ಏಯ್ ಆ ಕೆಂಪು ಕಲರ್ ಉಣ್ಣಿ ಹೆಂಗೆ ಹಾಕೊಂಡೈತ್ ನಾವು?
ಆ ಬ್ಯಾಡ, ಇಲ್ಲೇ ಇಲ್ಲೇ ಕುಂತಾಳ ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಕುಂತಾಳ. ಆಗ ಇಲ್ಲೇ ಕುಂತಾವ್ ನೋಡು.
ಎಲ್ಲಿದಾಳ?
ಆ ಕೊಡ್ ನೋಡು, ಬಿಳ ಸೀರೆ.
ಎಲ್ಲೇ?
ಇಲ್ಲೇ ಇಲ್ಲೇ.
ಏ ಟೆಪಿಗೆ ಅಣ್ಣ ಸ್ವಲ್ಪ ಸೈಡ್ ನೀ ಸೈಡ ಅಲ್ಲ ನಗತ್ತಾಳ.
ಹಾ ಹಾ ಇಲ್ಲ ಆಗ ಇಬ್ರು ಅದಾರ ನೋಡಲ್ಲಿ.
ಆ
ಆಗ ಸೂಟ್ರ್ ಹಾಕೊಂಡು ಅಲ್ಲೊಂದು ಕುಂತಾಳ ನೋಡಲ್ಲಿ ನೋಡಲ್ಲಿ.
ಆ ಕರೆ ನಾವು ಅಂತ ಅಂದ್ರು ಒಂದು ಫ್ರೀ ಬಿಡ. ಯವ್ವ ಇಬ್ರು ಅಕ್ಕ ತಂಗ್ಯಾರ ನೀವು ಜಗಳ ಮಾಡಬೇಡ್ರಿ.
ಆಕಿ ಹಾ ಯಾಕ?
ಹುಡುಗ ಚಂದ ಅದ ನನಗೆ ನಿನಗಂದ್ರ ಹೌದಿಲ್ಲ ಅಣ್ಣ? ನೋಡ ಮುದಿಕ್ಯಾರಿ ಕಾಮಿಡಿ ಮಾಡಿದ ಎಷ್ಟು ಮಂದಿ ನಗತ್ತೀರಿ.
ಹಾ
ಅದ ಯಾವ್ದಾರು ಒಂದು ಬ್ಯಾರೆದಕ್ ಮಾಡ್ರಿ ಕ್ವಾಡ್ಲಿ ಬಡಿ ತುಂಬಿ ಅನ್ನತ್ತೀರಿ. ಇದ ಜಗತ್ತು. ಓಕೆ ಏ ಬೈಲೆ, ನಿಮ್ಮವ್ ನಿನಗೆ ಏನ್ ತಿನ್ನಿಸಿ ಬೆನ್ಸಾಳ?
ಗೋಧಿ ಕಿಚಡಿ. ಹಾ, ಗೋಧಿ ಕಿಚಡಿ.
ಪಾನಿಪುರಿ.
ಏ ಬಾಯ್, ಏನ್ ತಿನ್ಸಾಳ?
ಪಾನಿಪುರಿ.
ಈ ಕಲರ್ ಬರಕ್ ಏನು ಕುಡಿಸ್ಯಾಳ?
ಮುಟ್ಟಬೇಡ ಮುಟ್ಟಬೇಡ.
ಹಾಲು ಹಾಲು.
ಆ ನನಗನ್ಸುತ್ತ ಮೇ ಬಿ ನಿಮ್ಮ ಮೌನಿ ದಪ್ಪ ಅಲ್ಲಿ ದಾಡಿಶಾಲಿ ಅಂತಂದ ದಿನ ಮುಂಜಾನೆ ಎದ್ದು ಗುಡ್ಲೆ ಹಾಳು ಮಕ್ಕಳಲ್ಲೇ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾಳ.
ಅವ್ವ! ಯಾಲಕ್ಕಿ.
ಮತ್ ನಾ ಏನಂದೆ, ಹೇಲಕ್ಕಿ
ಅವ್ವ. ಆ ಹಾಲು ಅಲ್ಲೇವ ನನಗೆ.
ಇವ ನಿಮ್ಮ ಅಪ್ಪನ?
ಆ ನಮ್ಮ ಪಪ್ಪ ಬಿಡು.
ಹ್ಮ್ ಇವ ಬರೇ ಡೆಲಿವರಿ ಮಾಡಿಸ್ತಾನೆ ಅವ. ಇವನು ಸಮಾನ ಸಾಕಾಗ್ಬಿಡತ್ತೆ. ಯಾವಾಗಾರ ಸ್ಟೇಟಸ್ ನೋಡು, ರಾತ್ರಿ ಎರಡಕ್ಕರ ನೋಡು, ಮುಂಜಾನೆ ಮೂರಕ್ಕರ ನೋಡು. ಇಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಎರಡು ಡೆಲಿವರಿ. ಜನಸಂಖ್ಯೆ ಹೆಚ್ಚು ಮಾಡಾಕತ್ತ ನಮ್ಮ ಶ್ರೀಶೈಲ.
ಆಯ್, ಅವನ ಕೈಯಾಗ ಏನೈತಿ ಇವತ್ತು ಪಾಪ ಡಿಲವರಿ ಅಷ್ಟ ಮಾಡಿಸ್ತಾನ.
ಅವನ ಕೈಯಾಗ ಏನೈತಿ? ಯಾವ ಅದನ್ನ ಆಟ ಮಾಡೋದು ಚಲೋ ಅಣ್ಣ.
ಆಯ್
ಈ ನಿನ್ನ ಫೀಲ್ಡಿನೊಳಗೆ ಎಷ್ಟು ಮಂದಿ ಡೆಲಿವರಿ ಮಾಡಿಸ್ಕೊಂಡಿ?
ಪಾಪ ಹೇಳ, ಅಂಜಬೇಡ.
ಹಾ,
ಅದು ನಮ್ಮ ತಾಯಂದ್ರ ಆಶೀರ್ವಾದ. ನನ್ನ ನರ್ಸಿಂಗ್ ಆಫೀಸರ್ ಆಗಿ ಬಹುಶಃ ಒಂದು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆರಿಗೆಯನ್ನು ಮಾಡಿಸ್ಕೊಂಡಿದ್ದೇನೆ.
Wow, super. ಅದ್ರ ಗಂಡೆಷ್ಟು ಹೆಣ್ಣೆಷ್ಟು ಅಲ್ಲಿ ಯಾಕ ಬೇಕಪ್ಪ? ನಾ ಆ ವಿಷಯದಲ್ಲಿ ಭಾಳ ಪಕ್ಕನ. ಗಂಡ ಎಷ್ಟು
ಆ ತಡಿ ಅಪ್ಪಾಜಿ.
ಅಣ್ಣ? ನೀ ಸಾವಿರ ಡೆಲಿವರಿ ಮಾಡಿಸಿದ್ದು ಒಂದ, ಇದನ್ನೊಂದು ಮಾಡಿದ್ದು ಒಂದ.
ಈಕೆ ಈಕೆ ಹೊರಗೆ ಬರ್ಬೇಕಾದ್ರೆ ಎರಡು ಸಲ ಹೊರಗೆ ಬಂದಿರ್ತಾಮ.
ಪಪ್ಪ
ಏ ನಾನು ನೀನ್ ನೋಡಿದ್ರೆ ಗೊತ್ತಾಕೈತಿ
ನಾಲ್ಕು ದಿವಸ ನಲವತ್ತು ಮಂದಿ ಹಿಡಿಸಿಟ್ಟಿವಿ.
ನನಗ. ಅಲ್ಲ, ನನಗನ್ಸುತ್ತ ಈ ಮಗಳು ಅಡಿಬೇಕಾದ್ರೆ ನಮ್ಮ ಮುತ್ಯಾರ ಹತ್ರ ಲಿಂಬೆನ್ ಮಾಡಿಸ್ಕೊಂಡ್ ಬಂದಿರ್ಬೇಕು ನೀ.
ಪಪ್ಪ ಕರೆಕ್ಟಾಗಿ ಹೇಳ. ಈಗ ಸದ್ಯಕ್ಕೆ ಎಪ್ಪತ್ತು ಜನ ಹುಡುಗರಿಗೆ ಮೂವತ್ತು ಜನ ಹುಡುಗಿಯರು ಹುಟ್ಟುತ್ತಾರೆ. ಯಾಕೆ ಹೇಳ?
ಯಾಕೆ ಹೇಳು?
ಹೆಣ್ಣೈತನ್ನ ತೆಗಿಸ್ಬಿಡೋದು ಇಲ್ಲ ಅಲ್ಲಿಗೆ. ಯಾಕಂದ್ರೆ ಹೆಣ್ಣಿನ ಸಂಖ್ಯೆ ಜಾಸ್ತಿ.
ಅವೇ ನಿಮ್ಮದಟ್ಟ ಹೇಳ್ಬೇಡ್ರಿ, ನಮ್ಮದು ಹೇಳ್ತೀವಿ ನಾವು.
ಆ ಏನಿಲ್ಲ.
ಈಗ ಬರೀ ನೌಕರಿಯಾರ ಹುಡುಕಾತ್ತಾರ, ನಾ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಂಗಿಲ್ಲ ಈಗ. ಅದನ್ನ ಯಾವ ಹೇಳ್ತಾವ? ಏ ನಾಟಕ ಹಚ್ಚಿರಿ. ನಿಮ್ಮ ಅಪ್ಪನ ಮಕ್ಕಳಾದ್ರೆ, ತಾಯಿ ತಂದೆ ಮಕ್ಕಳಾದ್ರೆ, ನೀವು ರೈತನ ಮಕ್ಕಳನ್ನ ಮದುವೆ ಆಗ್ಲಿಲ್ಲ ಅಂದ್ರ ಅವ್ರು ಬೆಳೆದ ಅನ್ನ ಉಣಬಾರ್ದು ನೀವು ಮತ್ತ.
ಆದ್ರೆ ಆದ್ರೆ ಆದ್ರೆ
ಹೌದಿಲ್ಲ ಅಣ್ಣ?
ಆಗಲ್ಲ. ನಮಗ್ ನೆಳ್ಳ ಕುಂದ್ರಿಸ್ಬೇಕು, ಬೈಕ್ ಮೇಲೆ ಓಡಾಡ್ಬೇಕು, ಕಾರ್.
ಸರಿ. ಆ ಹ್ಮ್ ಮಕ ನೋಡ ತೂತ ಡಬರಿ ಆಗೈತಿ ಇದು ನನ್ನ ಮಾತು.
ಮಮ್ಮಿ ಅಳಿಯ
ಅಯ್ಯ ಮಮ್ಮಿ, ನಿನ್ ಸಾಬೂನ್ ಸ್ಲೋನ ಎಲ್ಲದಳಕ್ಕಿ ಮಮ್ಮಿ?
ಅಲ್ಲದ ನೋಡು. ಯಾರು ನಿಮ್ಮವ್ವ?
ಆಕ್ಯಾರ?
ನಮ್ಮ ನಮ್ಮವ್ವ.
ನಾ ಯಾರ?
ಅಳಿಯ ಅಳಿಯ ಅಳಿ.
ಮುಟ್ಟಬೇಡ, ದೂರ ನಿಂತ ಮಾತಾಡ, ಭಾಳ ಚಲೋ.
ಯಾಕ?
ತಡದ ಮಳಿ. ಆಕೆ ಏನಾಗ್ಬೇಕ?
ಆ ಮಮ್ಮಿ.
ನಾ ಏನಾಗ್ಬೇಕ?
ಅಳಿಯ.
ಆಕೆ ಏನಾಗ್ಬೇಕು?
ನಮ್ಮವ್ವ.
ನಾ ಏನಾಗ್ಬೇಕು?
ಪಪ್ಪ.
ಆ ಬೇಕಾದಾಗ ಮಾವ
ಎಷ್ಟ್?
ಕಟ್ಟಿದ ತಾಳಿ ನಾ ಡ್ರೈವರ. ದಯವಿಟ್ಟು ಕಮಿಟ್ರಿಲ್ ಮನವಿಯನ್ನ ಮುಂದಕ್ಕೆ ನಮ್ಮನ್ನ ಯಾರನ್ನೂ ಕರ್ಸ್ಬೇಡ್ರಿ, ಇಲ್ಲೇ ಭಾಳ ಮಂದಿ ಅದಾರ.
ಪ್ರೀತಿಯ ಪರಿವಳ. ಮತ್ತ ಹಾರಿಂದ ಇಲ್ಲೇನೈತ್ ಬರ್ರಿ ಹೋಗೋಣ. ಯಾದಿ ಮ್ಯಾಲ ಶಾದಿ ನಾ ಕುಂದ್ರದ್ ಬಾಳ ಚಲೋ. ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಂದು ಗೀತೆ ಕಮಿಟಿಯವರು ಅಪೇಕ್ಷೆ ಮೇರೆಗೆ ತೃಪ್ತಿ ಧಾರವಾಡ ಅವರು ದಯವಿಟ್ಟು ಬರ್ಬೇಕು.
ನಮ್ಮ ಎಚ್ ಬಿ ಪರಿಟ್ ಅವರ ಧ್ವನಿಯಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಗೀತೆಯನ್ನ ನಮ್ಮ ಹಾ ಓಕೆ thank you.
ಓ ಸೌಂಡ್ ನಾಟಕ ಬಂದ್.
ಏನು ಗೆರಿ ಮುಟ್ಲಾರ್ದ
ಅಯ್ಯ ಗೆರಿ ಯಾವ ಮುಟ್ಟದ್ ಬೇಕಾಗೈತಿ, ಜಂಪ್ ಮಾಡ್ತೀವಿ ನಾವು. ಅದಿಲ್ಲ ಏ ಹೊಲೆ ಎಂತೆಂತ ಕಬಡ್ಡಿ ಆಡಿಲ್ಲ ನಾವು. ಮಾನ್ಯ ಮಳಿ ಹತ್ಯೆ ಬರ್ಬೇಕಾಗಿತ್ತು ನೀ ಮನಗಂಡ ಕಬಡ್ಡಿ ರಾಡಿ ಆಗವ್ ನಾವು. ಏನು ಮಾತಾಡ್ತಿ ಮಾತಾಡ್ನಿ ಬಾ, ಕಣಕ್ಕ ಬಂದ್ರೆ ಬಗ್ಗಬಾರ್ದು, ಹೌದಿಲ್ಲ ಅಣ್ಣ?
ಹಾ ಈಗೇನು ಕಬಡ್ಡಿ ಆಡಕ್ ಕರ್ಕೊಂಡೋಕ್ಕಿ? ಹಾ ಮುಂದರ ಬಾರೋ ನಿನ್ನ ಅವನ ಮುಂದೆ ಬಾ.
ನಿಮ್ಮ ಹುಡುಗರಿಗೆ ಕಬಡ್ಡಿ.
ಇದು ನಿಮ್ಮ ಕೊನೆಯ ಕರೆ.
ಹಾ
ಹೆಸರು ನೋಂದಾಯಿಸಿದ್ರು ನೋಂದಾಯಿಸ್ರಿ.
ಹಾ
ಮುಂಜಾನೆ ಲಾಟ್ ಕಬಡ್ಡಿ ಚಲೋ ಆಕೈತ.
ಕಬಡ್ಡಿ ಕಬಡ್ಡಿ
ಅವೇ ಅದೆಲ್ಲ ನಂಬುದು ಬ್ಯಾರೆ.
ಪಗ್ ಕಬಡ್ಡಿ ಪಗಡಿ ಬದ್ಲಿ ಹೊಡೆಯಕ್ಕವ್ ಫಸ್ಟ್.
ಪಗಡಿ ಆಡಕ್ ಬರ್ತ ನಿಂಗ?
ಹಾ
ಏಸ್ ಮಂದಿ ಆಡ್ತಾರ
ನಾ ಎಂಟು ಆರು ಆರು ಅದಕ್ಕೆ ಕಲ್ಕಿ ಮಾತು ಕೇಳಿ ಕೆಟ್ರಂತ ಸರಿ
ತಡಿ. ಪಗಡಿ ಆಡ್ಬೇಕಾದ್ರೆ ಕೈ ಹತ್ತಿ ಅಂದ ಗುಟ್ಲೆ ಮೊದಲು ಏನ್ ಮಾಡ್ಬೇಕು?
ರೊಕ್ಕ ಹಚ್ಬೇಕು.
ನಾವನ ಏ ಬಾತಿ ಹಚ್ಕೋಬೇಕ, ಹೌದಿಲ್ಲ ಅಣ್ಣ? ಅಂದ್ರ ಅವಂದ ಕೈ ಐತೆ ಅಂತ ಅರ್ಥದ.
ಆಯ್ತು ಆಯ್ತು, ಕಬಡ್ಡಿ ಆಡ್ಬೇಕಾದ್ರೆ ಫಸ್ಟಿಗೆ ಏನ್ ಹಚ್ಬೇಕು?
ನಾವನ ಅವನ ಫಸ್ಟ್.
ಏ ಏ ಕುಂದ್ರಿ ನೀ ಕುಂದ್ರಿ.
ಹಾ
ಏ ಅಣ್ಣ, ಏ ಅಯ್ಯೋ
ಯಪ್ಪ ನಿನ್ ಪಾಳೆ ಬಂದಿಲ್ಲ ತಡಿ.
ಅವಿ ಅವ ಅಣ್ಣ ಎಲ್ಲಿದ್ದ ಎದ್ದೆದ್ ಕುಂದ್ರ ತಾನ ಬಾಳ ತಾತ್ ನಾ ನೋಡಾಕ.
ಆ ಯಾಕ ಯಾಕ
ತೆಳಗ ಬರ್ತಾಳ ಏನ, ತೆಳಗ ಬರ್ತಾಳ ಏನ?
ನಾ ಸಿಟ್ಟಿ ತಳಗೋದೇನು ಹೊಳ್ ಬರ್ಲ, ನಾ ಸಿಟ್ಟಿಗೆ ಎದ್ದು ಹೋಗೇ ಬಿಡ್ತೀನಿ.
ಅಯ್ಯ ನೀವು ಹಳ್ಳಿ ಅಲ್ಲಿ ಹೋದ್ರ ಹಳ್ಳಿ ಮ್ಯಾಗ ಬರ್ದ ಇಲ್ಲಿ. ಏನು ಮುಂದೆ ಒಂದ್ ನಾಲ್ಕು ಮಂದಿ ಕೂತಾರ, ಒಟ್ಟು ಬರ್ಗಟ್ಟ ಕೂತಾಯವು.
ಬಾ
ಓಕೆ, thank you.
ಈಗೇನು ಕಬಡ್ಡಿ ಕರ್ಕೊಂಡೋಗವ ಹೆಂಗ?
ಯಾ ನಾನು ಮೈಲಾರ ಜೋಡಿ ಕಬಡ್ಡಿ ಆಡ್ತೀನಿ, ಬೇಡ.
ಯಾಕ ಅವನ ಜೊತೆ ಬೇಡ?
ಏ ಅಣ್ಣ ದಯವಿಟ್ಟು ಮ್ಯಾ ಬಾಯ್ ಮಾಡ್ಬೇಡಿ.
ಇವನ ಜೊತೆ ದಿವಸ ಆಡ್ತಿ, ಅವನ ಜೊತೆ ಆಡು. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಭಯ ಭಯ. ಹಾ ಅಣ್ಣ ಪ್ಲೀಸ್. ಹಾ ಓಕೆ ಅಣ್ಣ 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 ಬರ್ರಿ ಬರ್ರಿ ತ ಬರ್ರಿ ತ ಬರ್ರಿ. ಓಕೆ ಸ್ಟಾರ್ಟ್, ಹಾಡ ಸ್ಟಾರ್ಟ್. ಭಯ್ಯ ಬರ್ರಿ ತ ಇತ್ತ ಬರ್ರಿ ತ ಪ್ಲೀಸ್ ಅಣ್ಣ. ಎಲ್ಲ ನಮ್ಮ ಸ್ನೇಹಿತರಿದ್ದೀರಿ, ಬರ್ರಿ ತ ಬರ್ರಿ ತ ಬರ್ರಿ ಬರ್ರಿ ಅಣ್ಣ ಬರ್ರಿ ಅಣ್ಣ ಬರ್ರಿ. ಕಾರ್ಯಕ್ರಮ ಚಂದ ಮಾಡತ್ತೀವಿ ಬರ್ರಿ ಅಣ್ಣ ಅಣ್ಣ ಬರ್ರಿ ಅಣ್ಣ ಅಣ್ಣ. ಈಗ ಒಂದು ವಿಶೇಷವಾದ ಗೀತೆ ನಿಮ್ಮ ಮುಂದೆ ಬರ್ಲಿ, ತಮ್ಮ ಪ್ರೀತಿಯ ಚಪ್ಪಾಳೆಗಳು. Start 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 start.
Okay
Bengaluru ಅಂತಕ್ಕಂಥ ಮಹಾನಗರದೊಳಗೆ ಸದ್ದು ಮಾಡಾಕತ್ತದಂದ್ರ ನಮ್ಮ ಹುಡುಗರ ಸಾಹಿತ್ಯ ಮತ್ತು ಸಂಗೀತ ಅವರ ಧ್ವನಿಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ.
ಸರ, ಇದ ಸರ ಇದ ತಿಂಗ್ ಇದ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಮಹಾನಗರ ಪಾಲಿಕೆಯ ರಾಜರಾಜೇಶ್ವರಿ ನಗರ ಐದನೇ ಕ್ರಾಸು ಮಿಲ್ಕ್ ಕಾಲೋನಿ ರಾಜಾಜಿ ಸಾರಿ ರಾಜಾಜಿನಗರ ಐದನೇ ಕ್ರಾಸು ಮಿಲ್ಕ್ ಕಾಲೋನಿ ಒಳಗ ನಮ್ಮ ಉತ್ತರ ಕರ್ನಾಟಕದ ಟೀಮು ಅಲ್ಲಿ ಕಾರ್ಯಕ್ರಮ ಕೊಡಕತ್ತೀವಿ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜನರ ಆಶೀರ್ವಾದ ರೀ ಅಣ್ಣ.
ಬರ್ಲಿ ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು. ಹಾ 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 thank you thank you.
ಅದು ಈ ವರ್ಷ ಇಪ್ಪತ್ತೆಂಟನೇ ತಾರೀಕಿನಂದು ಬೆಂಗಳೂರೊಳಗೆ ಕಾರ್ಯಕ್ರಮ ಮಾಡತ್ತೀವಿ.
ಹಂಗೈತಿ ಕುಂಟೋಜಿ ಬಸವಣ್ಣನ ಶಕ್ತಿ. ಇಲ್ಲಿ ಬಂದು ಹೋಗಿರ್ತಕ್ಕಂಥ ಕಲಾವಿದರು ಬೆಳೆದಾರ, ಅವ ಬೆಳೆಸ್ತಾನ ಅಂತ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಬಸವಣ್ಣಂದ ಐತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈಗ ಅಣ್ಣ ಡಿಸ್ಟರ್ಬ್ ಮಾಡಬೇಡ ದಯವಿಟ್ಟು ಪ್ಲೀಸ್. ಏ ಹಾಂ ಮಾಡಿ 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 ಮಾಡಿ.
ಮಾಡೋಣ.
ಇಲ್ಲ ಸನ್ಮಾನ ಮಾಡ್ತಕ್ಕಂಥವ್ರು ಭಾಳ ಜನ ಅದಾರ. ಹಾಂ ಹಾಂ ದಯವಿಟ್ಟು ಅಲ್ಲಿ ನಮ್ಮ ಸಚಿನ್ ಹೇಳ್ದಾಗೆ ಅಲ್ಲಿ ಮ್ಯಾಲೆ ಕುತ್ಕೊಂಡು ಡ್ಯಾನ್ಸ್ ಮಾಡ್ತೀರಂತ, ಯಾಕಂದ್ರೆ ಮಾಳಿ ಇದಾವ, ದಯವಿಟ್ಟು ಅಲ್ಲಿ ಸ್ವಲ್ಪ ನೋಡ್ಕೊಂಡಿದ್ರೆ ಮಾಡಿ ಪ್ಲೀಸ್.
ಹಾ
ಹಾಂ ರಿಕ್ವೆಸ್ಟ್. ಹಾಂ ಹೇಳ್ರಿ.
ಓಕೆನಾ, thank you ಸಂತೋಷಣ್ಣ ಮಡಿವಾಳ್ರವರು ಒಂದು ಸನ್ಮಾನ ಮತ್ತು ಪ್ರೀತಿಯ ಕಾಣಿಕೆ. Thank you thank you ಅಂತ ಹೇಳ್ತಾ
ಹಾಂ ಮಾಡತ್ರಿ ಮಾಡತ್ರಿ
ಜಲ್ದಿ ಅಣ್ಣ. ಇನ್ನೊಂದು ಕಾರ್ಯಕ್ರಮ ಮುಗುದಿಲ್ಲ, ತಾಯಂದ್ರೆ ಯಾರೋ ಮನೆಗೆ ಹೋಗ್ಬೇಡ್ರಿ. ಯಾರ ಮನೆಗೆ ಹೋದ್ರೆ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ.
ಪ್ಲೀಸ್, ಹಂಗೆ ಮಾಡಬೇಡ ಅಣ್ಣ,
ಓಕೆ, thank you. Sound ಬಿಡ್ಕಕ್ಕ. Thank you thank you ಅಣ್ಣ.
ಮಾಡೋಣ ಈಗ ನೋಡಿ ಪ್ಲೀಸ್ ಕೂಡಣ ಅಣ್ಣ, ಪ್ಲೀಸ್ ಕೂಡಿ.
ಹೊಡ್ರ ಬಿಸ್ತ ಅದ್ರಲ್ಲ ಭಟ್ರು.
ಆ
ಇಷ್ಟೊತ್ತನ ಇಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟೊತ್ತನ ಇಲ್ಲಿ ಆಗಿದ್ದೆ ಬೇರೆ, ನಾವು ಅವ್ರದ್ದು ಬೇರೆ. ಅಟ್ರು ಸಪೋರ್ಟ್ ಯಪ್ಪ. ನೀವು ಸಂಬಂಧಿಕರು ಹೌದಲ್ಲ? ಮ್ಯಾಕ್ ಕುಂತಾರ ಹೌದಲ್ಲ? ಹಂಗಾರ ಕರೆಂಟ್ ಹಿಡ್ರಿ ಅಲ್ಲೇ. ನಿಮ್ ಊರ ಆಂಬುಲೆನ್ಸ್ ಜೆ ಸಿ ಬಿ ಐತಿಲ್ಲ?
ಹಲೋ.
ಹಂಗಾರ ಅವ್ನು ನನ್ನ ಅವ್ನು ಇಬ್ಬರು ಕೂಡ ಮುಚ್ಚಿಬಿಟ್ರಿ ಕರಿಂಗ ಅವನ. ಅಟ್ರ ಆರಾಮದ್ರಿ ಅಪ್ಪ. ಸೌಂಡ್ ಇಲ್ಲೋ ಈ ಊರ ಮನೆ ಸೋವಿನ ಮನೆ ಗಂಡ್ಮಕ್ಳ ಕಿಮ್ಮತ್ ಗಂಡ್ಮಕ್ಳ ಕಿಮ್ಮತ್ ಕಳ್ದ್ರಿ. ಸಂಬಂಧಿಕರು ಅದ್ರಿಲ್ಲೋ? ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಹಾಸುದು ಹಚ್ಚುದು. ನಾ ಜಾಡ್ಸರ್ ಮೇಲೆ ಜಾಡ್ಸಂತೀರಿ, ಎಬಸರ್ ಮೇಲೆ ಎಬಸಂತೀರಿ. ರೆಡಿದ್ರು ಸ್ಟಡಿ ಅವಾರ ನೀವಲ್ಲವ. ನಮಗ ಅಡಿಗೆ ಮಾಡ್ಯಾರ, ರೊಟ್ಟಿ ಚಪಾತಿ ಮಾಡ್ಯಾರ ಬ್ಯಾಡಪ್ಪ. ನೈಂಟಿ ಹೊಡೆದ ಕಟ್ಟಾರ್ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡಿ ಮತ್ತೆ ಅಟ್ಟ ನಮಗ್ ಬೇಕ. ಸಪೋರ್ಟ್ ಎಲ್ಲರೂ ಜಾಡಿಸು. ನಮ್ಮ ಅವ್ವನ ಗಂಡನ ಮೇಲೆ ಹಾನಿ ಮಾಡಿ ಹೇಳ್ತಾನಪ್ಪ, ಈ ಊರ ಗಂಡ್ಮಕ್ಳ ಕಿಮ್ಮತ್ ಹೊಂಟೈತಿ. ಏ ಕಾಲ್ ಬೀಳಪ್ಪ, ಬಂದ್ ಬಂದ ಅಟ್ಟು ಕಡೆ ಮತ್ತಿದ್ದು ಕಾಲ್ದಟ್ಟು ಊರ ಅಡ್ಯಾಡಕ್ ಹೋಗಲ್ಲ ಮತ್ತ.
ಏ ಅಣ್ಣ, ಸೌಂಡ್ ಇಲ್ಲ.
ಹಾ.
ಸೌಂಡ್ ಇಲ್ಲ, ಸೌಂಡ್ ಇಲ್ಲ.
ನೀನೇ ಮೇನೆ ಅಣ್ಣನು.
ಅಣ್ಣ.
ತವರಿಗೆ ಬಾ ತಂಗಿ. ಹಾ, ಮಾವ ಬರ್ತಾರ, ಇಬ್ಬರು ಕೂಡ ಆಂಬುಲೆನ್ಸ್ ಹೋಗ್ಬಿಡ್ರಿ ನೀವು. ಸಪೋರ್ಟ್ ಮಾಡ್ತಾರಲ್ಲ ಭಟ್ರು. ಒಂದಲ್ಲ ನಾಲ್ಕು ಆಧಾರ್ ಕಾರ್ಡ್ ಕರ್ಸ ಸಪೋರ್ಟ್ ಮಾಡ್ತಾರಂದ್ರ ಕರ್ಸಲಿ ಇದ್ದು ಕಾದಟ್ಟು ಊರ ಪಾದಯಾತ್ರೆ ಹೋಗ್ಬಿಡ್ತಾರ ಮತ್ತ. ರೆಡಿ ಇದ್ರಲ್ಲ ಅಟ್ರು? ನಿಮ್ಮ ಅವನು ಪಂಢರಪುರ ಪಿಂಡ್ರಿ ಮಗಳ ಎದ್ ಬಾರಿ. ಏ ನಿನ್ನ ಅವನು ಎಂಟು ಸಾವಿರ ರೂಪಾಯಿ ಆಯ್ತು ನಂಗೆ ಚೊನ ಕಳೆದ ಐದ್ನೂರು ರೂಪಾಯಿ ಎದ್ ಬಾ.
ಅಯ್ಯೋ ಯಪ್ಪ.
ಎದ್ ಬಾರ್. Come on everybody, student of the college name of ಗಟಾರದಂಡಿ come ಬಾರವಾಣಿ. ನಾವು ಪಂಢರಪುರ ಪಿಂಡ್ರಿ ಮಗಳ ಬಾ, ಎದ್ ಬಾ. ಯಾವ ನಿಂಗೂ ರೊಕ್ಕ ಕೊಟ್ರ ಬಾ. ನೀನು ಬಾ, ನೀನು ಬಾ. ಏ ಎದ್ ಬಾ.
ಮತ್ ನೀ ಚಡ್ಡಿ ಬಿಚ್ಚಿದಕ್ಕೆ ನೂರು ರೂಪಾಯಿ ಕೊಟ್ಟಿಲ್ಲ.
ಇದನ್ನ ಕಳ್ದಿಟ್ಟ ಅಂದ್ರೆ ನಿಮ್ಮ ನೀ ಭೂಮಿ ಮಗ ಬದುಕುದಿಲ್ಲ.
ಅಲ್ಲಾರ ಸಪೋರ್ಟ್ ಭಟ್ರು. ಒನ್ಲಿ ಗಂಡ್ಮಕ್ಳು ಜಾಡ್ಸುದು, ಹಾಸುದು, ಒಚ್ಚುದು. ಈಗ ಮೈಲಾರಿ ಚಪ್ಪಾಳ ಬರ್ಸಾಕತ್ತಿದ, ಬರೇ ಮೈಲಾರಿ ಎಬ್ಸುದು ಅಟ್ಟ ನಮ್ಗೆ ಜಾಡ್ಸುದು. ಏನಪ್ಪಾ ಅಂತಂದ್ ಈಗ ಅವ್ರ ಕಡೆಯಿಂದ ಚಪ್ಪಾಳ ಬರ್ಸಕ್ ಹಚ್ತಾನೆ. ಆರ್ ಒಂದ್ ಕಂಡೀಷನ್, ಹೆಣ್ಮಕ್ಳ ಚಪ್ಪಾಳ ಬರ್ಸುದ, ಗಂಡ್ಮಕ್ಳು ಯಾರ ಚಪ್ಪಾಳ ಬರ್ಸಿರಿ ಆಹಾ ಸೀದಾ ಎಲ್ಲ ಮುಡ್ಕ. ಒಳ್ಳಿ ಗಂಡ್ಮಕ್ಳ ಜಾಡ್ಸುದು, ಹಾಸುದು, ಒಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಬರ್ಸಕಚ್ಚ.
ಹಾ
ಆ ಹಾ ನಾ ಓ ಸಾಂಗ್ಲಿಕಾಯ ನಿಮ್ಮ ಅವನ್ ಮುದೋಳ್ದಾಕಿಲ್ಲ ಚಪ್ಪಾಳ ಬರ್ಸಕಚ್ಚ. ಪಗಾರ ಕೊಟ್ರಲ್ಲ. ಹಾ ಬಾರ್ಸ್ರಿ. ಏನ ನೀ ಏನ್ ಕ್ಯಾಮ್ರಾಮ್ಯಾನ್ ನೀನ್ ಇಬ್ರು ಏನ್ ಕುಂತಿರ್ಲ ಇಲ್ಲೇ ಹಿಡ್ರಿ. ಅದ್ರ ನಿಮ್ಮ ನಿಮ್ ಹಗಲೇ ಜೂಮ್ ಮಾಡಿ ಮಾಡಿ ಅವ್ರ ಮಕ ಹಿಡಿಯಕ್ಕೆ ನಿಲ್ಲ ನಾ ಅದ್ರ ಕಡೆ. ಹಾ ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಸ್ಟಾರ್ಟ್.
ಹಾ ಪೂನಂ ಹೇಳ, ಬೋಲೋ.
ಹಾ ಪುನಮ್
ಅಕ್ಕರಿ ಚಪ್ಪಾಳೆ.
ಏನಂದಕ್ಕೆ
ಚಪ್ಪಾಳೆ.
ಏನಂದು ಯಪ್ಪ ಆಕೆ
ಕ್ಯಾ ಬೋಲೆ?
ಕ್ಯಾಬುರಿ ಅಂತ ಮತ್ತೆ ಅವನು ಅವನು ಹಿಂದೆ ಬಂದ.
ಅಕ್ಕರಿ ಜೋರಾಗೆ ಚಪ್ಪಾಳೆ. ನೋಡ್.
ಏ ಅವ್ನ್ ಕ್ಯಾಂಪ್ ಹಂಗ ಮುಚ್ಚಿರ್ಲಿ ಅವನು.
ಯವ್ವ ಆ, ಯವ್ವ, ನಿನ್ನ ಕೈ ನಿನ್ನ ಕೈ ಮುಗಿತೀನಿ, ಕನ್ನಡ ಮಾತ್ರ ಕೊಲೆ ಮಾಡಬೇಡ.
ಏ ತಡಿ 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 ಒಂದ್ ಸೆಕೆಂಡ್ ತಡಿ.
ಬೇಕಾದ್ರೆ ಇವ್ರು ಇವನ್ ಕೊಂದೋಗಿ ಕನ್ನಡ ಕೊಲೆ ಮಾಡಬೇಡ.
ಆಕಿ ಬಾಯಾಗ ಆಕಿ ಆಕಿ ಬಾಯಾಗ ಕನ್ನಡ ಸಾಯಾಗತೈತಿ.
ಅದ ಅಯ್ಯ ಅವ್ನು ಏ ಒಂದ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಏನ ಅವ್ನ್ ಕೆಂಪ್ ಹಂಗ ಮುಚ್ಚಿರ್ಲಿ ಅವ್ನು.
ಹಾ.
ಏನ್ ಹೇಳಿದ್ರು ಕಾಕ, ನಿನ್ ವಯಸ್ಸಾರ ವಯಸ್ಸ ನಿನ್ ಚಪ್ಪಾಳ ಬರ್ಸುದ ಮಾವ ನಮ್ಮದು ಜಾಡ್ಸುದು ಹಾಸುದು ಎಬ್ಸುದು ಕರೆಕ್ಟ್ ಎನ್ಸಿದ್ರೆ ಎಂಬತ್ತಾರು ಮಂದಿ ಕೈ ಆಟ ಅಟೋ ಸಪೋರ್ಟ್ ಎಲ್ಲಾರು. ಸ್ಟಾರ್ಟ್ ಜಾಡಿಸು ಎಬಸ್ ಎಬಸ್ ಎಬಸ್. ನಿಮ್ದು ಕಾಲು ಬತ್ತ ಮನೆಗೆ ಹೋಗ್ಬೇಡ್ರಿ ನೀವು.
ಇಲ್ಲ ಇಲ್ಲ.
ಬರೀ ಹೆಣ್ಮಕ್ಳು ಓಡಾಕ್ ಬಂದ್ರಿ, ಗಂಡಸರ್ ಕಿಮ್ಮತ್ತಿಲ್ಲನಾ?
ಸೌಂಡ್ ಇಲ್ಲ.
ಹಾ ಸೌಂಡ್ ಎಬಸ್ ತಡಿ ಒಂದ್ ಸೆಕೆಂಡ್. ಸಣ್ಣವರಿದ್ದ ಹಣ್ಣು.